ಸೀರೆ ಜಗಳ ನಾನು ವಿಡಿಯೋದಲ್ಲಿ ಮಾತಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೂ ಮಾತಾಡ್ತಾ ಇದ್ದೀನಿ. Hi friends, welcome back to my YouTube channel. Friends, time ಬಂದು ಮಧ್ಯಾಹ್ನ ಮೂರು ಮುಕ್ಕಾಲಾಗಿದೆ. ನಾನು ಈಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ, ಮಂಗಳವಾರದ ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಲಾಗ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಬೆಳಗ್ಗೆ ಪೂರಿ ಮತ್ತು ಸಾಗು ಮಾಡಿದ್ದೆ. ಇವಾಗ ಮಧ್ಯಾಹ್ನನೂ ಅದೇ ಅನ್ನ ಸಾಂಬಾರಿತ್ತು. ಆ ಸಾಗುಗೆ ಸ್ವಲ್ಪ ರೈಸ್ ಮಾಡಿದ್ದೆ, ಅದೇ ಇತ್ತು, ಅದೇ ತಿನ್ಕೊಂಡೆ. ನಾನು ಒಂದು ಮಲ್ಲಿಗೆ ಗಿಡ ಹಾಕಿದ್ದೆ, ಯಜಮಾನ್ರು ಹಾಕಿದ್ರು, ಇಬ್ಬರು ಸೇರೇ ಹಾಕಿದ್ದು ಅದನ್ನು. ಅದು ಫಸ್ಟ್ ಟೈಮ್ ಹೂವು ಬಿಟ್ಟಿದೆ. ಅದನ್ನು ಈಗ ಸ್ವಲ್ಪ ಕಿತ್ಕೊಳ್ತೀನಿ. ಅಂದರೆ ಸ್ವಲ್ಪ ಬಿಟ್ಟಿದೆ, ಆದರೆ ನಾವು ಹಾಕಿರೋದು ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಹೂವು ಬಿಟ್ಟಿದೆ ಅಂತ ಅಂದ್ಬಿಟ್ಟು ಆ ಗಿಡ ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಟೋರಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಆ ಗಿಡ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ನಿಮಗೂ ಆ ಗಿಡ ನೋಡಿದರೆ ತುಂಬ ಖುಷಿ ಆಗುತ್ತೆ. ನಾವು ಹೊರಗಡೆ ತಂದು ಹೂವು ಮಡ್ಕೊಳ್ಳೋದ್ಕಿನ್ನ ಇಲ್ಲಿ ಮನೇಲೇ ನಾವು ಬೆಳೆದು ಮಡ್ಕೊಳ್ತೀವಲ್ಲ, ಅದರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಅದಕ್ಕೋಸ್ಕರ ಸಿಂಪಲಾಗಿ ತಲೆನೂ ಬಾಚ್ಕೊಂಡಿದ್ದೀನಿ, ಹೂವನ್ನ ಮಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಅಂದರೆ ಸ್ವಲ್ಪನೇ ಇದೆ, ಆದರೆ ಕಟ್ಟಿದ್ರೆ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ಆದರೂ ಅದನ್ನು ನಾನು ಮಡ್ಕೋಬೇಕು ಅಂತ ತುಂಬ ಆಸೆ ಆಗೈತೆ. ಇವಾಗ ಅದನ್ನು ಕಿತ್ಕೊಂಡು ನಾನು ಮಡ್ಕೋತೀನಿ. ಬನ್ನಿ ಹೂವು ಕೀಳೋಣ, ಮತ್ತು ಗಿಡನೂ ನಾನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಇದೇ ಗಿಡ ನೋಡಿ, ಕಾಕ್ತಾ ಕಾಕ್ತಾ ಗಿಡ, ಮಲ್ಲಿಗೆ ಗಿಡ. ಕಾಕ್ತಾ ಅಂತಲೂ ಅಂತೀವಿ, ಮಲ್ಲಿಗೆ ಅಂತಲೂ ಅಂತೀವಿ. ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ನೋಡಿ. ನೋಡಿದ್ರಲ್ಲ ಆ ಗಿಡ ನೋಡಿ ಏನು ಮಸ್ತಾಗಿದೆ ಅಂತ. ಇವಾಗ ಫಸ್ಟೆಲ್ಲ ಈ ಗಿಡ ಇಷ್ಟು ಚೆನ್ನಾಗಿರಲಿಲ್ಲ, ಈಗ ಮಳೆ ಹುಯ್ತಿರೋದಕ್ಕೂ ಗಿಡ ತುಂಬಾ ಚೆನ್ನಾಗೈತೆ. ಹಾಗೆಯೇ ಇಲ್ಲಿ ಮನೆಯಿಂದ ಒಂದೆರಡು ಗಿಡ ಹಾಕಿದ್ದು, ನೋಡೋಣ ಅದರಲ್ಲೂ ಹೂವು ಬಿಟ್ಟಿದೆಯಾ ಅಥವಾ ಏನು ಅಂತ. ಅದರಲ್ಲೊಂದೆರಡು ಹೂವು ಬಿಟ್ಟಿದ್ರೆ ಅದನ್ನು ಕಿತ್ಕೋಬೋದು. ಇಲ್ಲ, ಇದು ನೋಡಿ ಗಿಡ ಇಲ್ಲಿದೆ. ಇದು ದುಂಡು ಮಲ್ಲಿಗೆ ಗಿಡ, ಅದು ಬಿಟ್ಟಿಲ್ಲ ಫ್ರೆಂಡ್ಸ್. ಮತ್ತು ಇಲ್ಲೊಂದು ಸೂಜಿ ಮಲ್ಲಿಗೆ ಗಿಡ ಹಾಕಿದ್ದೀನಿ, ಅದನ್ನು ಸಹ ಬಿಟ್ಟಿಲ್ಲ. ನೋಡಿ ನೋಡಿ ಬಿಟ್ಟು ಎಲ್ಲ ಉದುರೋಗಿದೆ ನೋಡಿ. ಇಲ್ಲಿ ಹೂವು ಕಾಣಿಸ್ತಾ ಇದೆಯಾ ನೋಡಿ, ಹೂವು ಉದುರೋಗಿದೆ ನೋಡಿ, ಸೂಜಿ ಮಲ್ಲಿಗೆ ಗಿಡ. ಮತ್ತು ಅವತ್ತು ನೋಡಿ ಮಾವಿನ ಗಿಡ ಮತ್ತು ಅಲ್ಲಿ ಸಪೋಟ ಗಿಡ ಹಾಕಿದ್ದು, ತುಂಬ ಚೆನ್ನಾಗಿ ಹತ್ಕೊಂಡಿದೆ. ಮತ್ತು ನಿಂಬೆ ಗಿಡದಲ್ಲಿ ಒಂದು ನಿಂಬೆಹಣ್ಣು ಕಾಣಿಸ್ತು ಜಸ್ಟ್ ಇವಾಗ, ನೋಡೋಣ ಕಿತ್ಕೊಳ್ಳೋಣ ಅದನ್ನು. ಇಲ್ಲಿ ನೋಡಿ ಕಾಣಿಸ್ತಿದೆ, ಗಿಡ ಮರೆಯಾಗಿದೆ ನೋಡಿ. ನೋಡಿ ಅಲ್ಲೊಂದು ಹಣ್ಣಿದೆ. ಇವಾಗ ನಾನು ಮನೆಯಿಂದಕ್ಕೆ ಬಂದನಲ್ಲ, ಈಗ ಇವಾಗ ಕಾಣಿಸ್ತು ಅದು. ಇವಾಗ ಅದನ್ನು ಕಿತ್ಕೊಳ್ತೀನಿ. ಮುಳ್ಳು ಚುಚ್ತವೆ, ನಿಧಾನ ಕಿತ್ಕೋಬೇಕು ನೋಡಿ.
ನೋಡಿ, ಬೆಳಗ್ಗೆ ಚಿತ್ರಾನ್ನಕ್ಕೆ ಒಂದು ನಿಂಬೆಹಣ್ಣು ಸಿಕ್ತು. ಬೆಳಗ್ಗೆ ತಿಂಡಿಗೊಂದು ಪ್ರಾಬ್ಲಮ್ ಸಾಲ್ವ್ ಆಯಿತು. ನಾವು ಹೆಣ್ಮಕ್ಳಿಗೆ ಬೆಳಗ್ಗೆ ಎದ್ದರೆ ಏನು ತಿಂಡಿ ಮಾಡಬೇಕು, ಏನು ಮಾಡಬೇಕು, ಏನು ಅಡುಗೆ ಮಾಡಬೇಕು ಅಂತ ಚಿಂತೆ ಹತ್ಕೊಂಡಿರುತ್ತೆ. ನೋಡಿ, ಇವಾಗ ಒಂದು ನಿಂಬೆಹಣ್ಣು ಸಿಕ್ಕಿರೋದ್ರಿಂದ ಬೆಳಗ್ಗೆ ತಿಂಡಿಗೆ ನೋಡಿ ಎಷ್ಟು ಚೆನ್ನಾಗಿದೆ, ನಾವೇ ಬೆಳೆದಿರೋದು. ಫ್ರೆಂಡ್ಸ್, ಮತ್ತು ನಾವವತ್ತು ಬಾಳೆ ಗಿಡ ನೆಟ್ಟಿದ್ದು ನೋಡಿ ಹೆಂಗೆ ಚಿಕ್ತಿದೆ, ಅದ್ರ ಪಕ್ಕದಲ್ಲೆಲ್ಲ ಚಿಕ್ತಿದೆ. ಆಮೇಲೆ ನೋಡಿ, ಇಲ್ಲೂ ಒಂದು ನಿಂಬೆ ಗಿಡ ಇದೆ, ಇದರಲ್ಲಿ ಈಚಿದೆ, ಚಿಕ್ಕ ಚಿಕ್ಕ ಈಚು. ನೋಡಿ ಇಲ್ಲಿ ಕಾಣಿಸ್ತಿದ್ಯಾ ಇಲ್ಲಿ. ಬನ್ನಿ ಇವಾಗ ಹೂವು ಕಿತ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಇಷ್ಟು ಹೂವು ಒಂದು ನಿಂಬೆಹಣ್ಣು. ಈಗ ಹೂವನ ಇದನ್ನ ಕಟ್ಬಿಟ್ಟು ಮಡ್ಕೊಳ್ತೀನಿ. ನೋಡಿ, ತುಂಬಾನೇ ಚೆನ್ನಾಗಿದೆ, ಘಮ ಮಾತ್ರ ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗ ಇದನ್ನ ಕಟ್ಕೊಂಡ್ಬಿಟ್ಟು ನನ್ನ ತಲೆಗೆ ಮಡ್ಕೊಳ್ತೀನಿ. ಇವಾಗ ಬನ್ನಿ ಹೋಗೋಣ. ಫ್ರೆಂಡ್ಸ್, ಹಾಗೇನೆ ನಾನು ಹೂವು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು ಚಿಕ್ಕ ಹುಡುಗಿಯಿಂದಲೂ ನಾನು ಹೂವು ಕಟ್ಟೋಕೆ ಸ್ಟಾರ್ಟ್ ಮಾಡಿದ್ದೆ. ಫಸ್ಟು ನಾನು ಸ್ಟಾರ್ಟಿಂಗ್ ಕಲ್ತ್ಕೋಬೇಕಾದ್ರೆ ಈ ಹಂಚಿ ಬರ್ಲದು ಪೊರ್ಕೆದ ಕಡ್ಡಿ ಬರುತ್ತಲ್ಲ, ಅದನ್ನು ಸೋಗೆ ಬರ್ಲು, ಅದರಲ್ಲಿ ಕಟ್ಟಿ ಕಟ್ಟಿ ನಾನು ಕಲ್ತ್ಕೊಂಡಿದ್ದು. ನಾವು ಫುಲ್ಲು ಜೋಡಿಸಿ ನೀಟಾಗಿ ಕಟ್ಬೋದು, ಇಲ್ಲಾಂದರೆ ತೆಳ್ಳಕ್ಕೂ ಕಟ್ಬೋದು, ಇಲ್ಲ ಮಂದಕ್ಕೂ ಕಟ್ಬೋದು. ಹೂವು ಜಾಸ್ತಿ ಇದ್ದರೆ ಮಂದಕ್ಕೆ ಕಟ್ಬೋದು, ಹೂವು ತೆಳ್ಳಕ್ಕೆ ಜ ಕಮ್ಮಿ ಇದ್ದರೆ ತೆಳ್ಳಕ್ಕೆ ಕಟ್ಬಿಟ್ಟು ಒಂದು ಸ್ವಲ್ಪ ಉದ್ದ ಮಾಡಿಕೊಂಡು ಮಡ್ಕೋಬೋದು. ಹೂವು ಕಟ್ಟೋದಂತೂ ತುಂಬ ಈಸಿ. ನನಗಂತೂ ಹೂವು ಕಟ್ಟಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ.
ನೋಡಿ ಇಷ್ಟಾಗಿದೆ. ಎಷ್ಟೋ ಹೋಗ್ಲಿ, ನಾವು ಬೆಳೆದಿದ್ದು ನೋಡಿ ಇಷ್ಟಾಗಿದೆ, ಸಾಕು. ಇದನ್ನ ಮಡ್ಕೊಂಡು ಇವಾಗ ನಮ್ಮ ಕೆಲಸನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮನೆ ಹತ್ರ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡಾಯಿತು. ಈಗ ಆಡಿಗೆ ಸ್ವಲ್ಪ ಮೇವನ್ನ ಕಿತ್ಕೊಂಡೋಗೋಣ ಅಂತ ಬಂದಿದ್ದೆ. ಇಲ್ಲಿ ಹೊಲದೊಳಗೆ ಮೇವಿತ್ತು, ಅದನ್ನೇ ಕಿತ್ಕೊಂಡೋಗಿ ಹಾಕೋಣ ಅಂತ ಅಂದ್ಬಿಟ್ಟು ಬಂದಿದ್ದೆ. ಫ್ರೆಂಡ್ಸ್, ಹಾಗೇನೆ ಆಡಿಗೆ ಸ್ವಲ್ಪ ಅಲಸಂದೆ ಗಿಡನೇ ಇತ್ತು, ಅದ್ರಲ್ಲಿ ಕಾಯಿ ಇರಲಿಲ್ಲ, ಒಂದು ಕಾಯಿ ಇಷ್ಟು ಕಿತ್ಕೊಂಡಿದ್ದೀನಿ. ಈಗ ಅದನ್ನೇ ಸ್ವಲ್ಪ ಕಿತ್ಕೊಂಬಂದು ಇಟ್ಟಿದ್ದೀನಿ. ಬೆಳಗ್ಗೆ ಮೇಯಿಸಿ ಕಟ್ಟಾಕಿದ್ದು ಒಂದು ಟ್ರಿಪ್ಪು ಯಜಮಾನ್ರು ಕೆಲ್ಸಕ್ಕೆ ಹೋಗೋದ್ಕಿಂತ ಮುಂಚೆನೇ ಹೊಲದೊಳಗೆ ಕಟ್ಟಿದ್ರು. ಅಲ್ಲಿ ಮೇ ಮೇಯಿಸಿ ಹನ್ನೆರಡು ಗಂಟೆಗೇನೋ ತೊಗೊಂಬಂದು ಕಟ್ಟಿದ್ದು. ಇವಾಗ ಇಲ್ಲೆಲ್ಲ ಒಂದು ಎರಡು ಟ್ರಿಪ್ ಆಲ್ರೆಡಿ ಹಾಕಿದ್ದೆ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಮೇಯ್ಲಿ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಇನ್ನೊಂದು ಒನ್ ಅವರು ಕೊಟ್ಟಿಗೆ ಒಳಗೆ ಕಟ್ಟಬೇಕು, ಅದಕ್ಕೆ ಸ್ವಲ್ಪ ಹೊತ್ತು ಮೇಯ್ಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಕಿತ್ಕೊಂಬಂದು ಇಟ್ಟಿದ್ದೀನಿ.
ಫ್ರೆಂಡ್ಸ್, ಟೈಮ್ ಎಷ್ಟಾಗಿದೆ ಅಂತ ಅಂದರೆ ಸಂಜೆ ಐದು ಮುಕ್ಕಾಲಾಗಿದೆ. ಕೆಲಸ ಇವಾಗ ಸ್ಟಾರ್ಟ್ ಆಗ್ತವೆ. ಈಗ ಹಸು ಹಿಡ್ಕೊಂಬರೋದಾಗಲಿ, ಹಸುಗೆ ಮೇವು ಕುಯ್ಯೋದಾರಾಗಲಿ ಇವಾಗ ಕೆಲಸಗಳು ಸ್ಟಾರ್ಟ್ ಆಗಿದ್ದಾವೆ. ಹೊಲದೊಳಗೆ ಹುಲ್ ಕುಯ್ಯೋಣ ಅಂತ ಬಂದಿದ್ದೀನಿ. ಇವಾಗ ಹುಲ್ ಕುಯ್ಕೊಂಡೋಗಿ ಮನೆ ಹತ್ರ ಹಾಕ್ಬಿಟ್ಟು ನೆಕ್ಸ್ಟು ಹಸುನ ಹಿಡ್ಕೊಂಬಂದು ಕಟ್ಟಬೇಕು. ಹಸುನ ಹಿಡ್ಕೊಂಬಂದು ಕಟ್ಬಿಟ್ಟು ನೆಕ್ಸ್ಟು ತಿಂಡಿನ ತಿನ್ನಿಸ್ಬೇಕು. ಬನ್ನಿ ಇವಾಗ ಹುಲ್ ಹುಲ್ ಕುಯ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ಹುಲ್ಲನ್ನ ಕುಯ್ಕೊಂಡಾಯ್ತು. ಇವಾಗ ಮನೆ ಹತ್ರ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್ ಬನ್ನಿ ಎಲ್ಲರೂ ಕಾಫಿ ಕುಡಿಯೋಣ. ಇದು ಸಂತೆಲಿ ತಗೊಂಬಂದಿದ್ರು. ಇದು ಸೇಮ್ ಬ್ರೆಡ್ ಥರನೇ ಟೇಸ್ಟು, ಆದರೆ ಒಣಗಿರೋ ಬ್ರೆಡ್ಡು ಚೆನ್ನಾಗಿರುತ್ತೆ. ಕಾಫಿಗೆ ಟೀಗೆ ನೆಂಚ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಫುಲ್ಲು ಗಟ್ಟಿ. ಆದರೆ ನಾವು ಅವಾಗೆಲ್ಲ ಸಣ್ಣ ವಯಸ್ಸಲ್ಲಿ ಈ ಥರ ಬ್ರೆಡ್ ಬರೋದು, ಅಂದರೆ ಈಗಲೂ ಬರ್ತವೆ. ನಾವು ತರೋದು ಜಾಸ್ತಿ ತರಲ್ಲ, ಇದು ಫುಲ್ಲು ಬಂದು ಬರುತ್ತಲ್ಲ ಇದ್ರದ್ದು, ಅದನ್ನು ತೊಗೊಂಬಿಟ್ಟು ಬರ್ತೀವಿ. ಈ ಥರದ್ದು ಜಾಸ್ತಿ ತೊಗೊಂಬರಲ್ಲ. ಸಂತೆಯಲ್ಲಿ ಮಾರ್ತಾ ಇರಂತೆ. ಒಣಗಿರೋ ಬ್ರೆಡ್ಡು ಚೆನ್ನಾಗಿರುತ್ತೆ ಟೇಸ್ಟು. ಬೈಲಿ ಫ್ರೆಂಡ್ಸ್, ಹಾಗೇನೆ ಇವಾಗ ಯೂಟ್ಯೂಬಲ್ಲಿ ಒಂದು ವೀಕಿಂದ ನೋಡ್ತಾ ಇದ್ದೀನಿ ಸೀರೆ ಜಗಳ. ನಾನು ವಿಡಿಯೋದಲ್ಲಿ ಮಾತಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೂ ಮಾತಾಡ್ತಾ ಇದ್ದೀನಿ. ಈಗ ನಾವು ಈ ಅಂಗಡಿಗೆ ಹೋಗಿ ಏನಾದ್ರು ಒಂದು ಐಟಮ್ ತೊಗೊಂಬಿಟ್ಟು ಬರ್ತೀವಿ, ಬಟ್ಟೆನಾರಾಗಲಿ ಏನಾರ ಆಗಲಿ ನಾವು ಒಂದು ಐಟಮ್ಸ್ ತೊಗೊಂಬಿಟ್ಟು ಬರ್ತೀವಿ ಮನೆಗೆ. ಅದು ನಮಗೆ ಇಷ್ಟ ಆಗಲಿಲ್ಲ, ಮನೆಗೆ ಬಂದಮೇಲೆ ಇಷ್ಟ ಆಗಲಿಲ್ಲ ಅಂದರೆ ಅದನ್ನು ನಾವು ತೊಗೊಂಡೋಗಿ ಮತ್ತೆ ರಿಟರ್ನ್ ಮಾಡ್ತೀವಿ. ನಾವು ಹಾಗೆ ಬರೋದಿಲ್ಲ, ರಿಟರ್ನ್ ಮಾಡಿಬಿಟ್ಟು ಬರ್ತೀವಿ. ಈಗ ನಾವು ಆನ್ಲೈನಲ್ಲಿ ಶಾಪಿಂಗು ಅಂತ ಮಾಡಿದರೆ ಅದು ನಮಗೆ ನೋಡ್ಬೇಕಾದ್ರೆ ಚೆನ್ನಾಗಿ ಕಾಣಿಸುತ್ತೆ, ಅಂದರೆ ನಾವು ಡೈರೆಕ್ಟಾಗಿ ನೋಡಿರಲ್ಲ. ನಾವು ತರಿಸ್ಕೊಂಡಾದ್ಮೇಲೆ ನಮಗೆ ಅದು ಕ್ವಾಲಿಟಿ ಆಗಲಿ ಅಥವಾ ಯಾವ್ದಾರಾಗಲಿ ಒಂದು ಡ್ಯಾಮೇಜರಾಗಲಿ ಯಾವ್ದಾರ ಆಗಲಿ ಆ ವಸ್ತುವಲ್ಲಿ ನಮಗೆ ಕಂಡ್ರೆ ಅದನ್ನು ನಾವು ರಿಟರ್ನ್ ಮಾಡ್ತೀವಿ.
ರಿಟರ್ನ್ ಮಾಡಬೇಕು. ಅದನ್ನು ಆ ಕ್ವಾಲಿಟಿ ಬಗ್ಗೆ ಅಥವಾ ಅದು ಕ್ವಾಲಿಟಿನಾರಾಗಲಿ ಅಥವಾ ಏನಾರಾಗಲಿ, ಬಟ್ಟೆನಾರಾಗಲಿ ಅಥವಾ ವಸ್ತುನಾರಾಗಲಿ ಅದ್ರ ಬಗ್ಗೆ ಮಾತಾಡೋ ಅಧಿಕಾರ ನಮಗಿದೆ. ನಾವು ಡೈರೆಕ್ಟಾಗಿ ಮುಂದೆ ನೋಡಿ ತಂದು ವಸ್ತುನೇ ನಾವು ಚೆನ್ನಾಗಿಲ್ಲ ಅಂದರೆ ಮತ್ತೆ ರಿಟರ್ನ್ ಮಾಡ್ಬಿಟ್ಟು ಬರ್ತೀವಿ. ಇನ್ನು ಆನ್ಲೈನಿಂದ ಬಂದು ವಸ್ತುವಿನ ಬಗ್ಗೆ ಮಾತಾಡೋದ್ರಲ್ಲಿ ಏನು ಅದರಲ್ಲೇನು ತಪ್ಪು ಕಾಣಿಸ್ತಿಲ್ಲ. ಯಾರೇ ಆಗಲಿ, ನಾವು ಹಾಕೊಳ್ಳೋ ಬಟ್ಟೆ ಆಗಲಿ, ಅದ್ರ ಬಗ್ಗೆ ಯಾರೂ ಮಾತಾಡಬಾರ್ದು. ಆ ಬಟ್ಟೆ ನಮ್ಮಿಷ್ಟ, ನಮ್ಮ ಚಾಯ್ಸು. ನಾವು ದುಡ್ಡಿದೆ ಅಂತ ಅಂದ್ಬಿಟ್ಟು ನಾವು ಇಲ್ಲ ಹತ್ತು ಸಾವಿರ ರೂಪಾಯಿಂದು ಸಾವಿರ ರೂಪಾಯಿಂದು ಏನೋ ತಗೊಳ್ತೀವಿ ಅಂತ ಹೇಳೋದಿಲ್ಲ. ನಾವು ಎಷ್ಟೇ ಶ್ರೀಮಂತರಾದ್ರೂ ನಾವು ಅಕಸ್ಮಾತ್ ನೂರು ರೂಪಾಯಿನಾರಾಗಲಿ ಹತ್ತು ರೂಪಾಯಿನಾರಾಗಲಿ ಫುಟ್ಪಾತಲ್ಲಿ ಸಿಕ್ಕಿರೂ ಸಹ ನಾವು ತಗೊಂಡು ಯೂಸ್ ಮಾಡ್ತೀವಿ. ಬಟ್ಟೆ ಬಗ್ಗೆ ಮಾತಾಡೋ ಅಧಿಕಾರ ಯಾರಿಗೂ ಇರಲ್ಲ, ಅವ್ರ ಬಟ್ಟೆ ಅವ್ರ ಇಷ್ಟ. ಮತ್ತು ಇನ್ನೊಂದು ಏನು ಅಂತ ಅಂದರೆ, ಈಗ ತಪ್ಪಾಗಿದೆ ಅಂತ ಅಂದರೆ ಒಬ್ಬರಿಗೆ ಅದನ್ನು ಶಾಪ ಹಾಕೋದ್ರಲ್ಲಿ ಅದರಲ್ಲಿ ಇದಿದೆ, ಒಂದು ಕಾರಣ ಇದೆ. ಅದನ್ನು ಬಿಟ್ಬಿಟ್ಟು ಇಡೀ ಫ್ಯಾಮಿಲಿಗೆ ಶಾಪ ಹಾಕ್ತಾರಲ್ಲ, ಅದು ನಿಜವಾಗ್ಲೂ ತುಂಬಾ ತಪ್ಪು ಫ್ರೆಂಡ್ಸ್. ಅದು ರಿಟರ್ನ್ ಬರುತ್ತೆ. ನಾವು ಈಗ ತಪ್ಪು ಮಾಡಿದ್ದಾರೆ ಅಂದರೆ ಅವ್ರಿಗೆ ಬೈಯೋದು ಸಹಜ, ಆದರೆ ಅವ್ರು ಇಡೀ ಫ್ಯಾಮಿಲಿಗೆ ಬೈಯೋದು ಐತಲ್ಲ, ಅದು ನಿಜವಾಗ್ಲೂ ತಪ್ಪು. ನಾನು ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಮಾತಾಡ್ತಾ ಇಲ್ಲ ಇದರಲ್ಲಿ. ಅಂದರೆ ನಾವು ತಗೊಂಡಿರೋ ವಸ್ತು ಬಗ್ಗೆ ಅದು ನಾವು ಚೆನ್ನಾಗಿಲ್ಲ ಅಂದರೆ ನಾವು ಮಾತಾಡೋ ಅಧಿಕಾರ ನಮಗಿದೆ, ರೂಲ್ಸು ನಮಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಈ ವಿಡಿಯೋದಲ್ಲಿ ನಾನು ಮಾತಾಡೋದು. ಮತ್ತು ಇವಾಗ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಕಾಫಿನ ಕುಡಿದ್ಬಿಟ್ಟು ನೆಕ್ಸ್ಟು ಅಡುಗೆ ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಲ್ಲ, ಅದನ್ನು ಡಿಸೈಡ್ ಮಾಡಿ ಏನು ವಿಡಿಯೋ ಏನು ಅಡುಗೆ ಮಾಡ್ತೀನಿ ಅದನ್ನು ನನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಟೈಮ್ ಬಂದು ನೈಟ್ ಎಂಟು ಗಂಟೆ ಆಗಿದೆ. ಯಜಮಾನ್ರು ಇನ್ನೂ ಬಂದಿಲ್ಲ, ಅವ್ರು ಬರೋದಕ್ಕೆ ಇನ್ನೂ ಒಂದು ಅರ್ಧ ಗಂಟೆ ಒಂದು ಗಂಟೆ ಆಗುತ್ತೆ. ಟೈಮ್ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಎಂಟು ಗಂಟೆ ಆಗಿದೆ. ಮತ್ತು ಅಡುಗೆ ಎಲ್ಲ ಮಾಡಿದ್ದೀನಿ. ಅಡುಗೆ ಏನು ಮಾಡಿದ್ದೀನಿ ಅಂತ ಅಂದರೆ, ನಾನು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ರೊಟ್ಟಿನ ಮಾಡಲಿಲ್ಲ. ಒಂದೆರಡು ಮೊಟ್ಟೆ ಇತ್ತು, ಮೊಟ್ಟೆ ಸಾಂಬಾರನ್ನ ಮಾಡಿದ್ದೀನಿ. ನೋಡಿ, ಇಲ್ಲಿ ನೋಡಿ, ಈ ಕಡೆ ಮೊಟ್ಟೆ ಸಾಂಬಾರು ರೆಡಿ ಆಗಿದೆ. ಮೊಟ್ಟೆ ಸಾಂಬಾರು ರೆಡಿ ಆಗಿದೆ. ಮತ್ತು ಈ ಸೈಡ್ ಮುದ್ದೆ ಮಾಡಿದ್ದೀನಿ. ಇವತ್ತು ಒಂದು ಮುದ್ದೆ ಮಾಡಿದ್ದೀನಿ. ನನಗೆ ಮುದ್ದೆ ಊಟ ಮಾಡೋಕ್ಕೆ ಯಾಕೋ ಇವತ್ತು ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಒಂದು ಮುದ್ದೆ ಮಾಡಿದ್ದೀನಿ. ನಾನು ರೈಸ್ ಮಾಡ್ಕೊಂಡಿದ್ದೀನಿ, ಯಜಮಾನ್ರಿಗೆ ಮಾತ್ರ ಒಂದು ಮುದ್ದೆ ಮಾಡಿದ್ದೀನಿ. ಮತ್ತು ಈ ಕಡೆ ರೈಸ್ ಮಾಡಿದ್ದೀನಿ.
ಮತ್ತು ಹೊರಗಡೆ ಎಷ್ಟು ಕತ್ತಲೆ ಆಗಿದೆ ಅಂತ ಹೊರಗಡೆ ಕೋಳಿಗಳೆಲ್ಲ ಓಡಾಡ್ತಾ ಇದ್ದಾವೆ. ರಾಮ ರಾಮ, ನಮ್ಮ ರಾಮನ್ ನೋಡಿ, ಕಣ್ಣು ಮಾತ್ರ ಲೈಟ್ ಬ್ಯಾಟ್ರಿ ಕಣ್ಣಂಗೆ ಕಾಣಿಸ್ತವೆ. ಗಾಳಿ ಮಾತ್ರ ಫುಲ್ ಬೀಸ್ತಾ ಇದೆ ಫ್ರೆಂಡ್. ನೋಡಿ ತೆಂಗಿನ ಗರಿ ಎಲ್ಲ ಹೆಂಗೆ ಅಳ್ಳಾಡ್ತಾ ಇದ್ದಾವೆ ನೋಡಿ, ತುಂಬಾ ಗಾಳಿ ಬೀಸ್ತಾ ಇದೆ. ಆಯ್, ನೀನು ಬಿಡಲ್ಲ ಕಣಪ್ಪ, ನಿನ್ನ ನಿಮ್ಮ ಓನರ್ ಬಂದಾಗಲೇ ನೀನು ಬಿಡೋದು, ನಾನು ಬಿಡಲ್ಲ, ಹೋಗು. ನೋಡಿ ಈ ಕಡೆ ಹುಲ್ಲು ರೆಡಿಯಾಗಿದೆ. ಈ ಕಡೆ ನಾನು ಕ ಇದು ಕಾಯಿ ಮೊಟ್ಟೆಗಳ ಒಳಗೆ ತಂದು ಹಾಕ್ಕೊಂಡಿರ್ತೀನಿ. ಯಾಕೆಂದರೆ ಇವಾಗ ಮಳೆ ಬರೋದ್ರಿಂದ ಹೊರಗಡೆ ಇದ್ದರೆ ಎಲ್ಲ ನೆಂದೋಯ್ತವೆ, ಒಲೆನೂ ಉರಿಯೋದಿಲ್ಲ. ಅದಕ್ಕೆ ನನಗೆ ಒಂದ್ಸಲಿ ಎಷ್ಟು ನೀರು ಕಾಸೋದಕ್ಕೆ ಬೇಕಾಗುತ್ತೆ ಅಷ್ಟನ್ನ ತಂದು ಒಂದು ದಿನದ ಮುಂಚೆನೇ ಇಲ್ಲಿ ಹಾಕ್ಕೊಂಡಿರ್ತೀನಿ. ಏ ಹೋಗು ಒಳಕ್ಕೆ ಹೋಗು. ನೋಡಿ ಇಲ್ಲೊಂದು ಸ್ವಲ್ಪ ಓಡಾಡ್ತಿದ್ದಾವೆ. ನಮ್ಮ ಮನೆಯವರು ಇನ್ನೊಂದು ಅರ್ಧ ಗಂಟೆ ಇನ್ನು ಮುಕ್ಕಾಲು ಗಂಟೆ ಬಂದುಬಿಡ್ತಾರೆ. ಅವ್ರು ಬಂದಾದಮೇಲೆ ಅವ್ರಿಗೆ ಊಟ ಕೊಟ್ಟು ಹಸ ಎಲ್ಲ ಒಳಗೆ ಕಟ್ಟಾಕಬೇಕು. ಅಲಸಂದೆ ಕಾಳು ಎಷ್ಟಾಗಿದ್ದಾವೆ ಅಂತ ಅಂದೆ, ನೋಡಿ ಇಷ್ಟಾಗಿದ್ದಾವೆ ನೋಡಿ, ಇಷ್ಟು ಬಿಡಿಸಿದ್ದೀನಿ ಕಾಣಿಸ್ ನೋಡಿ. ಇಲ್ಲಿಂದ ಇಲ್ಲಿವರೆಗೂ ಇಷ್ಟ ಆಗಿದೆ. ಇನ್ನೂ ಸ್ವಲ್ಪ ಸಿಗ್ತವೆ ಹೊಲದಲ್ಲಿ, ಸ್ವಲ್ಪ ಬಿಡಿಸ್ಬೇಕು. ಇವತ್ತು ಸ್ವಲ್ಪನೇ ಬಿಡಿಸಿದ್ದು, ಇವತ್ತು ಯಾಕೋ ಸ್ವಲ್ಪ ಆಗ್ತಾ ಇರಲಿಲ್ಲ ಬಿಡಿಸೋದಕ್ಕೆ, ಅದಕ್ಕೆ ಸ್ವಲ್ಪ ಬಿಡಿಸಿದ್ದೀನಿ ಇವತ್ತು. ನೋಡಿ ಇವೆಲ್ಲ ಬಿಸಿಲು ಬಂದಾಗ ಇವೆಲ್ಲ ಒಣಗಿಸ್ಬಿಟ್ಟು ಬಡಿಬೇಕು ಇವನ್ನ.